ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿನ್ನೆ ನಾಮಿನೇಷನ್ಸ್ ವಿಚಾರಗಳಲ್ಲಿ ಪ್ರೋಮೋ ನೋಡಿದಾಗ ಮೇಲ್ನೋಟಕ್ಕೆ ಗಿಲ್ಲಿ ಅವರು ಕಾವ್ಯ ಅವರಿಗೆ ಫೇವರಿಸಮ್ ಮಾಡಿದ್ರು ಅಂತ ಕಾಣಿಸಿದ್ರು ಕೂಡ ಎಪಿಸೋಡ್ನಲ್ಲಿ ಧನುಷ್ ಮತ್ತು ರಕ್ಷಿತಾ ಅವರು ಕೊಟ್ಟ ಕಾರಣಗಳನ್ನ ನೋಡಿದಾಗ ಗಿಲ್ಲಿ ಸೂಕ್ತವಾದ ನಿರ್ಧಾರಗಳನ್ನ ತಗೊಂಡಿದ್ರು ಅಂತ ಅನಿಸ್ತು. ಇವತ್ತಿನ ಎರಡನೇ ಪ್ರೋಮೋದಲ್ಲಿ ಧನುಷ್ ಕೂಡ ಅದನ್ನೇ ಹೇಳಿದ್ದು ಇದನ್ನ ಸ್ಪಷ್ಟಪಡಿಸ್ತಾ ಇತ್ತು. ಆದ್ರೆ ಇವತ್ತಿನ ಮೂರನೇ ಪ್ರೋಮೋ ನೋಡಿದಾಗ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಕಾವ್ಯ ವಿಚಾರದಲ್ಲಿ ಖಂಡಿತ ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಮಹಿಳಾ ಸದಸ್ಯರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್. ಕಾವ್ಯ, ಸ್ಪಂದನ, ರಕ್ಷಿತಾ ಮತ್ತು ರಾಶಿಕಾ ಸ್ಪಾಂಜ್ಗಳನ್ನ ತಮ್ಮ ತಲೆ ಮೇಲೆ ಕಟ್ಟಿಕೊಂಡು ನಲ್ಲಿಯಿಂದ ಬರೋ ನೀರನ್ನ ಸ್ಪಾಂಜ್ನಲ್ಲಿ ಹಿಡ್ಕೊಂಡು ಬಂದು ಸ್ಪಾಂಜ್ನ ಹಿಂಡಿ ಅದರಲ್ಲಿನ ನೀರನ್ನ ಬಕೆಟ್ಗೆ ಹಾಕಬೇಕು. ಯಾರು ಅತಿ ಹೆಚ್ಚು ನೀರನ್ನ ಹಿಡಿತಾರೋ ಅವರು ಮುಂದಿನ ಹಂತಕ್ಕೆ ತೇರ್ಗಡೆ ಹೊಂದ್ತಾರೆ. ಇಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಅವರು ಆಟದ ಉಸ್ತುವಾರಿಗಳಾಗಿದ್ದಾರೆ. ಆಟದ ಕೊನೆಯಲ್ಲಿ ರಾಶಿಕಾ ಅವರ ಬಕೆಟ್ನಲ್ಲಿ ಅತಿ ಹೆಚ್ಚು ನೀರು ಕಾಣಿಸ್ತಾ ಇದೆ. ಕಾವ್ಯ ಮತ್ತು ಸ್ಪಂದನ ಅವರ ಬಕೆಟ್ನಲ್ಲಿ ರಾಶಿಕಾಗಿಂತ ಕಮ್ಮಿ ನೀರು ಕಾಣಿಸ್ತಾ ಇದೆ. ಕಾವ್ಯ ಮತ್ತು ಸ್ಪಂದನ ಮಧ್ಯದ ಬಕೆಟ್ಗಳಲ್ಲಿ ಸ್ಪಷ್ಟವಾಗಿ ಸ್ಪಂದನ ಅವರ ಬಕೆಟ್ನಲ್ಲಿ ಹೆಚ್ಚು ನೀರು ಕಾಣಿಸ್ತಾ ಇದೆ. ಅದನ್ನೇ ಅಶ್ವಿನಿ ಅವರು ಮತ್ತು ಮನೆ ಸದಸ್ಯರೆಲ್ಲ ಹೇಳ್ತಾ ಇದ್ದಾರೆ. ಕಣ್ಣಳತೆನಲ್ಲಿ ಸ್ಪಷ್ಟವಾಗಿ ಎಲ್ಲರಿಗೂ ಕಾಣಿಸ್ತಾ ಇರೋ ಈ ವಿಚಾರ ಗಿಲ್ಲಿ ಅವರಿಗೆ ಯಾಕೆ ಕಾಣಿಸ್ತಾ ಇಲ್ಲ ಅನ್ನೋದು ಇಲ್ಲಿ ನಮಗೆ ಅರ್ಥ ಆಗ್ತಾ ಇಲ್ಲ. ಹಲವಾರು ಜಾಗಗಳಿಗೆ ಹೋಗಿ ಮಲ್ಕೊಂಡು ನಿಂತ್ಕೊಂಡು ಕೂತ್ಕೊಂಡು ನೋಡಿದ ಮೇಲೂ ಗಿಲ್ಲಿ ಅವರಿಗೆ ಕಾವ್ಯ ಅವರ ಬಕೆಟಲ್ಲೇ ನೀರು ಹೆಚ್ಚಿದೆ ಅಂತ ಹೇಳ್ತಾ ಇರೋದು ಖಂಡಿತ ಎಲ್ಲೋ ಒಂದ್ ಕಡೆ ಫೇವರಿಸಮ್ ಅಂತ ಮಾತ್ರ ಅನಿಸ್ಕೊಳ್ಳಲ್ಲ. ಕಾವ್ಯ ಅವರ ವಿಚಾರದಲ್ಲಿ ಅವರಿಗೆ ಸತ್ಯಾಸತ್ಯತೆಯನ್ನು ನೋಡೋ ಒಂದು ವಿವೇಚನೆ ಇಲ್ಲ ಅಂತಾನೆ ಹೇಳ್ಬಹುದು. ಇಲ್ಲಿ ಧ್ರುವಂತವರು ಸರಿಯಾಗಿ ಗಿಲ್ಲಿ ಅವರ ಆಯ್ಕೆನ ಲೇವಡಿ ಮಾಡ್ತಾ ನಮ್ಮೂರ ನ್ಯಾಯದೇವರು ಅಂತ ಹಾಡು ಹೇಳಿರೋದು, ಜೊತೆಗೆ ಧನುಷ್ ಅವರು ಇದು ಖಂಡಿತ ಫೇವರಿಸಮ್ ಅಂತ ಅನಿಸ್ಕೊಳ್ಳುತ್ತೆ ಅಂದಿರೋದು, ಮೊನ್ನೆ ಅವರೆಲ್ಲ ಗಿಲ್ಲಿ ಅವ್ರನ್ನ ನೋಡಿ ನಗಾಡ್ತಾ ಇರೋದು ಖಂಡಿತ ನ್ಯಾಯಯುತ ಅಂತ ಅನ್ಸುತ್ತೆ. ಗಿಲ್ಲಿ ಅವರು ಈ ರೀತಿ ಒಂದು ನಿರ್ಣಯದ ವಿಚಾರವಾಗಿ ಇಡೀ ಸೀಸನ್ ನಲ್ಲಿ ಬೆಳೆಸ್ಕೊಂಡು ಬಂದಿರುವಂತಹ ವೀಕ್ಷಕರ ನಂಬಿಕೆಯನ್ನ ಕಳೆದುಕೊಳ್ತಾರ ಅನ್ನೋ ಒಂದು ಅನುಮಾನ ಈಗ ಕಾಡ್ತಾ ಇದೆ. ಆದ್ರೆ ಇಲ್ಲಿ ನಮಗೆ ಅರ್ಥ ಆಗದ ಇನ್ನೊಂದು ವಿಚಾರ ಅಂದ್ರೆ, ಒಬ್ಬ ಮಹಿಳಾ ಸ್ಪರ್ಧಿ ಈ ಒಂದು ಆಟದಲ್ಲಿ ಮುಂದಿನ ಹಂತಕ್ಕೆ ಹೋಗ್ತಾರೆ ಅಂತ ಬಿಗ್ ಬಾಸ್ ಘೋಷಣೆ ಮಾಡಿದ್ದಾರೆ. ಇಲ್ಲಿ ರಾಶಿಕಾ ಅವರ ಬಕೆಟ್ನಲ್ಲಿ ಅತಿ ಹೆಚ್ಚು ನೀರಿದೆ. ಆದ್ರೆ ಚರ್ಚೆ ಯಾಕೆ ಕಾವ್ಯ ಮತ್ತು ಸ್ಪಂದನ ಅವರ ಬಕೆಟ್ ಬಗ್ಗೆ ಆಗ್ತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಗಿಲ್ಲಿ ಅವರು ಅಂತಿಮವಾಗಿ ಏನ್ ನಿರ್ಧಾರ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇಲ್ಲಿ ಇನ್ನೂ ಸ್ಪಷ್ಟವಾಗಿಲ್ಲ. ಹಾಗಾಗಿ ಗಿಲ್ಲಿ ಟ್ರೋಫಿ ಗೆಲ್ಲೋ ಅವಕಾಶನ ಕೈಚೆಲ್ ಬಿಡ್ತಾರ ಅನ್ನೋದನ್ನ ಎಪಿಸೋಡ್ ನೋಡೆ ನಾವು ತಿಳ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.